Hi viewers, Karunada Kai Ruchi Creationsಗೆ ಸ್ವಾಗತ. ಮಕ್ಕಳಿಗೆ ಧೋತಿ ಸ್ಯಾರಿನ ಹೇಗೆ ಉಡ್ಸೋದು ಅಂತ ನಿಮ್ಮೊಟ್ಟಿಗೆ ಇವತ್ತು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಂಡಿಪೆಂಡೆನ್ಸ್ ಡೇ ಎಲ್ಲ ಇರೋದ್ರಿಂದ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅಲಂಕಾರನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸೀರೆ ಸೆರಗನ್ನು ನಾವು ಪ್ಲೀಟ್ಸ್ ಮಾಡ್ಕೋಬೇಕಾಗತ್ತೆ. ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡಿಕೊಂಡು ಪ್ಲೀಟ್ಸ್ಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಸೆರಗಿನ ತುದಿಗೆ ಒಂದು ಪಿನ್ನನ್ನು ಸೇರಿಸ್ಕೊಂಡು ನಂತರ ಮಕ್ಕಳ ಲೆಂತನ್ನು ನೋಡಿಕೊಂಡು ನಾವು ಪ್ಲೀಟ್ಸನ್ನು ರೆಡಿ ಮಾಡಿಕೊಂಡು ಒಂದು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ, ಎಷ್ಟು ಉದ್ದ ಬೇಕು ಅಂತ ಹೇಳಿ. ಮಕ್ಕಳು ಕೀಟ್ಲೆ ಮಾಡದಿರೇ ಇರಬೇಕು ಅಂದರೆ ಏನಾದರೂ ಆ್ಯಕ್ಟಿವಿಟೀಸ್ ಕೊಡಬೇಕು. ನೋಡಿ, ಅವನಿಗೆ ನಾವು ಅಲ್ಲಿ ಸೀರೆ ಉಡಿಸ್ಬೇಕಾದ್ರೆ ಅವನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿರೋದ್ರಿಂದ ಅವನೇನು ತೊಂದರೆ ಕೊಡಲಿಲ್ಲ, ನೀಟಾಗಿ ಸಪೋರ್ಟ್ ಮಾಡಿಕೊಂಡು ಆಟ ಆಡ್ಕೊಂಡಿದ್ದ. ಸೊ ನಾವೇನಾದರೂ ಆ್ಯಕ್ಟಿವಿಟೀಸ್ ಕೊಟ್ಟರೆ, ನಾವೇನಾದರೂ ಮಾಡಬೇಕಾದ್ರೆ ಅದನ್ನ ಅವ್ರಿಗೆ ಕೊಟ್ಟರೆ ಅವರು ಕಲ್ತ್ಕೊಳ್ತಾರೆ, ನೋಡ್ಕೊಳ್ತಾರೆ, ಅಬ್ಸರ್ವೇಷನ್ ಮಾಡ್ತಾರೆ. ಸೊ ಅದರಿಂದ ಅವ್ರ ಮೈಂಡ್ ಕೂಡ ತುಂಬಾ ಚುರುಕಾಗುತ್ತೆ ಅಂತಲೇ ಹೇಳ್ಬೋದು. ನಂತರ ನಾವು ಮಧ್ಯಭಾಗಕ್ಕೆ ಸೀರೆನ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಮಕ್ಕಳ ಹೈಟ್ಗೆ ಲೆಂತ್ಗೆ ನೋಡಿಕೊಂಡು ನಾವು ಫೋಲ್ಡ್ ಮಾಡಿಕೊಂಡು ಸೀರೆನ ಮಧ್ಯಕ್ಕೆ ಮಕ್ಕಳ ಸೊಂಟಕ್ಕೆ ನಾವು ಈ ರೀತಿ ಕಟ್ಕೋಬೇಕಾಗತ್ತೆ. ನೀಟಾಗಿ ಅಲ್ಲಿ ಕೂರೋ ರೀತಿಯಲ್ಲಿ ಕಟ್ಕೊಂಡು ಆ ಗಂಟು ಬಿಚ್ಚದೇ ಇರೋ ರೀತಿಯಲ್ಲಿ ಒಂದು ಪಿನ್ನನ್ನು ಸೇರಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮಕ್ಕಳ ಹೊಟ್ಟೆ ಸೈಡ್ಗೆ ಯಾವ ಥರ ಪಿನ್ನನ್ನು ಹಾಕಬೇಡಿ, ಔಟ್ ಸೈಡ್ಗೆ ಬರೋ ರೀತಿಯಲ್ಲಿ ನಾವು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಒಂದು ಸೀರೆಯ ತುದಿಯನ್ನು ಕಾಲಿನ ಕೆಳಗಡೆಯಿಂದ ಹಿಂಭಾಗಕ್ಕೆ ತಗೊಬರ್ಬೇಕಾಗತ್ತೆ. ತಗೊಬಂದು ನಾವು ಈ ರೀತಿಯಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕು. ಬಾರ್ಡರ್ ಅನ್ನೋದು ಹೈಲೈಟೆಡ್ ಆಗಿ ಬರೋ ರೀತಿಯಲ್ಲಿ ಮಾಡಿಕೊಂಡು ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ನೀಟಾಗಿ ನಾವಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕು. ಮಾಡಿಕೊಂಡು ಲೆಂತನ್ನು ನೋಡಿಕೊಂಡು ಸೊಂಟಕ್ಕೆ ಸಿಗಿಸ್ಬೇಕು. ನಾವೇನು ಸೀರೆ ಕಟ್ಟಿರ್ತೀವಿ ಆ ಸೀರೆ ಒಳಗಡೆಗೆ ನಾವು ಸಿಗಿಸ್ಬೇಕಾಗತ್ತೆ. ಸಿಗ್ಸೋಕ್ಕಿಂತ ಮುಂಚೆ ಅಲ್ಲಿ ಪ್ಲೀಟ್ಸ್ಗಳನ್ನ ನೀಟಾಗಿ ಅರೇಂಜ್ ಮಾಡಿಕೊಂಡು ಕೆಳಗಡೆಗೆ ಒಂದು ಪಿನ್ನನ್ನು ನೀವಲ್ಲಿ ಸೇರಿಸ್ಕೋಬೋದು. ಸೇರಿಸ್ತೀನಿ ಅಂದರೆ ಸೇರಿಸ್ಕೋಬೋದು, ಇಲ್ಲ ಹಾಗೆ ಬಿಡ್ತೀನಿ ಅಂದರೆ ಬಿಟ್ಕೋಬೋದು. ನಂತರ ಲೆಂತನ್ನು ನೋಡಿಕೊಂಡು ಎಕ್ಸ್ಟ್ರಾ ಇರುವಂಥ ಸೀರೆ ಪಾರ್ಟನ್ನು ಆ ಸೀರೆ ನಾವೇನು ಕಟ್ಟಿರ್ತೀವಿ ಆ ಸೀರೆ ಒಳಗಡೆ ಸೇರಿಸ್ಬಿಟ್ಟು ಒಳಭಾಗದಿಂದ ಎಳ್ಕೊಂಡು ಅಲ್ಲಿ ನೀಟಾಗಿ ಬರೋ ರೀತಿಯಲ್ಲಿ ಮಾಡ್ಕೋಬೇಕಾಗತ್ತೆ. ಅಲ್ಲಿ ನಾವು ಬಾರ್ಡರ್ನ ಹೈಲೈಟೆಡ್ ಆಗಿ ಮಾಡಿಕೊಂಡು ಎಕ್ಸ್ಟ್ರಾ ಇರುವಂಥ ಪ್ಲೀಟ್ಸನ್ನು ನೀಟಾಗಿ ಒಳಗಡೆ ಬರೋ ರೀತಿಯಲ್ಲಿ ಮಾಡ್ಕೋಬೇಕಾಗತ್ತೆ. ಅಲ್ಲಿ ನೀಟಾಗಿ ಮಕ್ಕಳಿಗೆ ಕಂಫರ್ಟೇಬಲ್ ಆಗಬೇಕು. ಹಾಕಿರೋದು ಸಹ ಆ ರೀತಿಯಲ್ಲಿ ಹಾಕ್ಕೊಳ್ಳಿ, ಜಾರದೇ ಇರಲಿ ಅಂತ ಹೇಳಿ ಅವರೊಂದು ಪಿನ್ನನ್ನು ಹಾಕ್ತಾ ಇದ್ದಾರೆ. ಪಿನ್ನಲ್ಲಿ ಆಪ್ಷನಲ್ಲು ಬೇಕು ಅಂದರೆ ಹಾಕಿ, ಇಲ್ಲ ಅಂದರೆ ಹಾಕಬೇಡಿ. ನಂತರ ಇನ್ನೊಂದು ಸೈಡು ನಾವು ಸೆರಗಿನ ಸೈಡ್ ಏನು ಸೀರೆ ಬಿಟ್ಕೊಂಡಿರ್ತೀವಿ ಅದನ್ನು ಸಹ ಕಾಲಿನ ಹಿಂಭಾಗದಿಂದ ತೊಗೊಂಬಂದು ಸೆರಗನ್ನು ಮೊದಲು ಈ ರೀತಿಯಲ್ಲಿ ಹಾಕ್ಕೋಬೇಕಾಗತ್ತೆ. ನಾವೇನು ಪ್ಲೀಟ್ಸ್ ಮಾಡ್ಕೊಂಡಿರ್ತೀವಿ ಅಲ್ಲಿ ನಿಂತು ನೋಡಿಕೊಂಡು ಹಾಕ್ಕೊಂಡು ಮಕ್ಕಳ ಭುಜದ ಮೇಲೆ ಒಂದು ಬ್ಲೌಸ್ ಹಾಕಿರ್ತೀವಲ್ಲ, ಬ್ಲೌಸ್ನ ಸೇರಿಸ್ಬಿಟ್ಟು ನಾವೊಂದು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ನಂತರ ಅಲ್ಲೊಂದು ಸ್ವಲ್ಪ ನೀವು ಅಲ್ಲಿ ಸರಿ ಮಾಡ್ಕೊಳ್ಳಿ. ಸರಿ ಮಾಡಿಕೊಂಡ್ರು ಕಾಲಿನ ಕೆಳಗಡೆ ಏನು ಸೀರೆ ಬರುತ್ತೆ ಅದನ್ನ ಮುಂದಕ್ಕೆ ನೀಟಾಗಿ ಫ್ರಂಟಿಗೆ ಎಳ್ಕೋಬೇಕಾಗತ್ತೆ. ನೀಟಾಗಿ ಈ ರೀತಿಯಾಗಿ ಎಳ್ಕೊಳ್ಳಿ. ಎಳ್ಕೊಂಡು ನಾವು ಅದನ್ನು ಅಲ್ಲಿ ಎಕ್ಸ್ಟ್ರಾ ಇರುವಂಥ ಸೀರೆನ ಪ್ಲೀಟ್ಸ್ ಮಾಡಿಬಿಟ್ಟು ಸೊಂಟಕ್ಕೆ ಸಿಗಿಸ್ಕೋಬೇಕಾಗತ್ತೆ. ಮಕ್ಕಳ ಲೆಂತನ್ನು ನೋಡಿಕೊಂಡು ನಾವಲ್ಲಿ ಸಿಗಿಸ್ಬೇಕು, ಅಲ್ಲಿ ನೀಟಾಗಿ ಕಾಣಿಸ್ಬೇಕು. ಏಕೆಂದರೆ ಸೀರೆ ಉದ್ದ ಇರುತ್ತೆ, ಮಕ್ಕಳು ಚಿಕ್ಕದಾಗಿರೋದ್ರಿಂದ ಅವ್ರ ಲೆಂತ್ಗೆ ತಕ್ಕಂತೆ ನಾವಲ್ಲಿ ಪ್ಲೀಟ್ಸ್ ಮಾಡಿಬಿಟ್ಟು ಸಿಗಿಸ್ಬಿಟ್ಟು ನಾವಲ್ಲಿ ಬಾರ್ಡರ್ನ ಹೈಲೈಟ್ ಮಾಡ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ಬಾರ್ಡರ್ ಏನು ಬರುತ್ತೆ ಆ ಬಾರ್ಡರ್ನ ಫ್ರಂಟ್ಗೆ ಹೈಲೈಟೆಡ್ ಆಗಿ ಮಾಡಿಕೊಂಡು ಈ ರೀತಿಯಾಗಿ ಅದನ್ನು ಸಹ ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ತೆಗಿಬೇಕಾಗತ್ತೆ. ನಾವು ಹೇಗೆ ಕಚ್ಚೆ ಪಂಚೆ ಉಟ್ಟಾಗ ಪ್ಲೀಟ್ಸ್ ಮಾಡ್ಕೊಳ್ತೀವಿ ಅದೇ ರೀತಿಯಲ್ಲಿ ಪ್ಲೀಟ್ಸ್ ಮಾಡಿಕೊಂಡು ಲೆಂತ್ ನೋಡಿಕೊಂಡು ಎಕ್ಸ್ಟ್ರಾ ಇರುವಂಥ ಸೀರೆ ಪಾರ್ಟ್ಸನ್ನು ನಾವೇನು ಸೀರೆ ಗಂಟು ಹಾಕಿರ್ತೀವಿ ಅದರೊಳಗಡೆ ಸೇರಿಸ್ಬಿಟ್ಟು ಒಂದು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಮಕ್ಕಳ ಸೈಡ್ಗೆ ಆಗೋ ರೀತಿಯಲ್ಲಿ ಪಿನ್ನನ್ನು ಹಾಕಬೇಡಿ, ಔಟ್ ಸೈಡ್ಗೆ ಬರೋ ರೀತಿಯಲ್ಲಿ ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಆದರೆ ಸೀರೆಯಿಂದ ಅದನ್ನ ಕವರ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆನೂ ಸಹ ಸೀರೆನ ನೀವಲ್ಲಿ ನೀಟ್ ಮಾಡ್ಕೊಳ್ಳಿ. ಬೇಕು ಅಂದರೆ ಅಲ್ಲಿ ಪಿನ್ನನ್ನು ಸೇರಿಸ್ಬೋದು ಅಥವಾ ಹಾಗೆ ಆದರೂ ಬಿಡ್ಬೋದು. ಅಲ್ಲಿ ಪಿನ್ನನ್ನು ಹಾಕ್ಕೊಂಡಿದ್ದಾರೆ ಅವರಮ್ಮ. ಹಾಕ್ಬಿಟ್ಟು ನಂತರ ಭುಜದ ಮೇಲೆ ಇರುವಂಥ ಸೀರೆಯನ್ನು ಅಲ್ಲಿ ಸರಿ ಮಾಡ್ಕೊಳ್ತಾ ಇದ್ದಾರೆ. ನೀಟಾಗಿ ಮತ್ತೊಮ್ಮೆ ಅಲ್ಲಿ ಸರಿ ಮಾಡಿಬಿಟ್ಟು ಪಿನ್ನನ್ನು ಸೇರಿಸ್ಬಿಟ್ಟು ಫ್ರಂಟ್ ಭಾಗದಲ್ಲೂ ಸಹ ಪ್ಲೀಟ್ಸ್ ಅನ್ನೋದು ಸ್ಟೆಪ್ ಬೈ ಸ್ಟೆಪ್ಪು ಬರೋ ರೀತಿಯಲ್ಲಿ ನೀಟಾಗಿ ಅಲ್ಲಿ ಅರೇಂಜ್ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ನೀಟಾಗಿ ಬರೋ ರೀತಿಯಲ್ಲಿ ಅರೇಂಜ್ ಮಾಡ್ಕೊಳ್ಳಿ. ಅರೇಂಜ್ ಮಾಡಿಕೊಂಡು ಸೊಂಟಕ್ಕೆ ನಾವು ಡಾಬು ಅಥವಾ ಲೇಸನ್ನು ಕಟ್ಕೋಬೋದು. ಎಕ್ಸ್ಟ್ರಾ ಇರುವಂಥದ್ದು ಬ್ಯಾಕ್ ಸೈಡ್ಗೆ ಸೇರಿಸ್ಬಿಟ್ಟು ನಾವಲ್ಲಿ ಸೀರೆ ಒಳಗಡೆ ಸಿಗಿಸ್ಕೋಬೇಕಾಗತ್ತೆ. ಹಾಗೆ ಬ್ಯಾಕ್ ಸೈಡಲ್ಲಿ ಇರುವಂಥ ಸೆರಗನ್ನು ಸಹ ನಾವಲ್ಲಿ ನೀಟ್ ಮಾಡಿಕೊಂಡು ನಂತರ ಸೊಂಟಕ್ಕೆ ಡಾಬನ್ನು ಸೇರಿಸ್ಕೋಬೇಕು. ಡಾಬ್ ಅಥವಾ ಲೇಸನ್ನು ನೀವಿಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡು ಅಲ್ಲಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ನೀಟಾಗಿ ಕಾಣಿಸುತ್ತೆ. ಒಂದ್ಸಲಿ ಈ ರೀತಿ ನೀಟಾಗಿ ಹಾಕ್ಕೊಂಡ ನಂತರ ಮತ್ತೊಮ್ಮೆ ಅವರು ಸೆರಗನ ಅಲ್ಲಿ ಸರಿ ಮಾಡಿಬಿಟ್ಟು ಒಂದು ಬ್ಯಾಕ್ ಸೈಡಲ್ಲಿ ಒಂದು ಪಿನ್ನನ್ನು ಸೇರಿಸ್ಕೊಳ್ತಾರೆ. ನೀವು ಮುಂಚಿತವಾಗಿ ಪಿನ್ನನ್ನು ಹಾಕಿದರೆ ಅದನ್ನ ರೆಡಿ ಮಾಡೋದೇನು ಬೇಡ. ನಂತರ ಹಣೆಗೆ ಇಲ್ಲಿ ವಿಭೂತಿ ಬದಲು ಐಟೆಕ್ಸನ್ನು ಇಡ್ತಾ ಇದ್ದಾರೆ, ವೈಟ್ ಕಲರ್ದು. ವಿಭೂತಿ ಇಟ್ಬಿಟ್ರೆ ಅಳಿಸ್ಕೊಂಡ್ಬಿಡ್ತಾರೆ ಸ್ಕೂಲಿಗೆ ಹೋಗೋದ್ರೊಳಗಡೆ ಅಂತ ಹೇಳ್ಬಿಟ್ಟು ಇಲ್ಲಿ ಐಟೆಕ್ಸ್ನ ಇಡ್ತಾ ಇದ್ದಾರೆ. ಐಟೆಕ್ಸ್ನ ಇಟ್ಬಿಟ್ಟು ಕೆಳಗಡೆ ಕೆಂಪು ಕಲರ್ದು ಒಂದು ಐಟೆಕ್ಸ್ನ ಒಂದು ಚುಕ್ಕಿಯನ್ನು ಇಟ್ಕೊಂಡಿದ್ದಾರೆ. ಹಾಗೆ ಕೂದಲಿಗೆ ಹೂವು ಇದ್ದರೆ ನೀವಲ್ಲಿ ಹೂವನ್ನು ಸೇರಿಸ್ಬೋದು. ಸೇರಿಸ್ಬಿಟ್ಟು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಅಲಂಕಾರನ ಮಾಡ್ಕೊಳ್ಳಿ. ಪೂರ್ತಿಯಾದ ಅಲಂಕಾರ ಆದಮೇಲೆ ಈ ರೀತಿ ಕಾಣಿಸ್ತಿದ್ದಾಳೆ. ಅವರಮ್ಮ ಒಂದೆರಡು ಮೂರು ಪಿಕ್ಸನ್ನು ತಗೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ಲು. ಸೀರಿಯಸ್ ಆಗಿರಬೇಕು ಅಂತ ಹೇಳಿದ್ದಕ್ಕೆ ಒಂದು ಸ್ವಲ್ಪನೂ ನಗ್ತಾ ಇರಲಿಲ್ಲ. ಆಮೇಲೆ ನಾವು ಒಂದು ಸ್ವಲ್ಪ ನಗಿಸಿದ್ವಿ. ಸ್ಕೂಲಿಗೆ ಹೋದ್ಮೇಲೆ ಆ ರೀತಿ ಇರಬೇಕು ಅಂತ ಹೇಳಿದ್ಮೇಲೆ ಆಮೇಲೆ ನಗೋದಕ್ಕೆ ಶುರು ಮಾಡಿದ್ಲು. ಈಗ ಅವಳು ಒಂದೆರಡು ಡೈಲಾಗ್ ಹೇಳ್ತಾಳೆ, ಅದನ್ನ ನಾವು ಈ ಲಾಸ್ಟಲ್ಲಿ ಹೇಳಿಸ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ನಾನು ಕಿತ್ತೂರು ಚೆನ್ನಮ್ಮ, ನಿನ್ಗೇನಕ್ಕೆ ನಾನು ಕಪ್ಪ ಕೊಡಬೇಕು? ನಿಮಗೆ ಬಂದು ಬಲಗಡೆ.
ಆನ್ ಸ್ಪಾಟಲ್ಲಿ ಅವಳಿಗೆ ಡೈಲಾಗ್ನ ಹೇಳ್ಕೊಟ್ಟು ಇಂಪ್ರೂವೈಸೇಷನ್ನು ಮಾಡಿರೋವಂಥದ್ದು. ಬರೀ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ನ ಹಾಕಿ ಕಳಿಸಿ ಅಂತ ಹೇಳಿದರು. ಅವರು ಡೈಲಾಗ್ ಏನು ಹೇಳಿರಲಿಲ್ಲ. ಆದರೂ ಒಂದೆರಡು ಡೈಲಾಗು ಅವಾಗ ತಾನೇ ಹೇಳ್ಕೊಟ್ಟು ಅವಳ ಹತ್ರ ಹೇಳ್ಸಿದ್ದೀವಿ. ಸೀರೆಗೆ ಹೊಂದುವಂಥ ದುಪ್ಪಟನ ಏರ್ಪಿನ್ನಿಂದ ಅಲ್ಲಿ ತಲೆ ಮೇಲೆ ಏರ್ಪಿನನ್ನು ಸೇರಿಸ್ಬಿಟ್ಟು ದುಪ್ಪಟನ ಹಾಕಿದ್ದಾರೆ. ಪೂರ್ತಿಯಾದ ಅಲಂಕಾರ ಆದಮೇಲೆ ನಮ್ಮ ಚಾರ್ವಿ ಅಮ್ಮ ಈ ರೀತಿ ಕಾಣಿಸ್ತಿದ್ದಾಳೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this video.